ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. 800 Maruti Suzuki ಇದು?
800. ಹ್ಞೂ, Maruti 800.
800 ಗಾಡಿನ?
ಹಾಂ.
ಮಾಡಲ್ ಎಷ್ಟು ಸರ್ ಗಾಡಿದು?
ಮಾಡಲು 2005ರ ಮಾಡಲ್ ಅಣ್ಣ.
ಐದು ಮಾಡಲ?
ಹ್ಞೂ.
ಓನರ್?
ಓನರು ನಾನು ಥರ್ಡ್ ಓನರ್ ಅಣ್ಣ.
ಮೂರನೇ ಓನರಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅಣ್ಣ, ರೇಟ್ ಗಾಡಿ ಮತ್ತೆ ಮಾಡ್ತೀನಿ ಅಣ್ಣ.
ಹಾಂ ಹಾಂ
ಅದೇ ಹೊರಗಿನ ಕೆಲಸ ಎಲ್ಲ ಮಾಡ್ತೀನಿ.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
1.20. ಹಾಂ ರೀ.
ರನ್ನಿಂಗ್ ಗಾಡಿ ಓಡಿರೋದು?
ರನ್ನಿಂಗು ಈಗ ಪ್ರೆಸೆಂಟ್ ಗಾಡಿಯಲ್ಲೇ ಇದ್ದೀನಿ. 79,577.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ ಗುಡ್ ಕಂಡೀಷನ್ ಐತೆ.
ಆಯಿಲ್ ಲೀಕೇಜಸ್ ಹತ್ರ ಏನಿಲ್ವಾ?
1.15 ಹೇಳ್ತಾ ಇದ್ವಿ ಅಣ್ಣ.
ಹೌದಾ?
ಹ್ಞೂ.
ಹ್ಞೂ ಹ್ಞೂ ಓಕೆ ಓಕೆ. ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್? AC ಬರ್ತದೆ, ನಾನ್ ಎಸಿನ?
ಇದು AC ಬರುತ್ತೆ ರೀ, ಬಟ್ AC belt ಹಾಕೋಬೇಕು ಅದು.
ಹಾಂ ಹಾಂ
ನಾವು ಎಕ್ಸ್ಟ್ರಾ ಫಿಟ್ಟಿಂಗ್ ಫ್ಯಾನ್ ಕೊಡ್ತೀವಲ್ಲ ಅಲ್ಲಿ.
ಹಾಂ ಹಾಂ
ಎಕ್ಸ್ಟ್ರಾ ಫಿಟ್ಟಿಂಗ್ ಫ್ಯಾನ್ ಕೊಡ್ತೀವಿ, ಅದೇ ಬರುತ್ತೆ, ಅದೇ ಯೂಸ್ ಮಾಡ್ತಾ ಇದ್ವಿ.
ಟೈರ್ಗಳನ್ನು?
ಟೈರ್ ಒಂದ್ ಸ್ವಲ್ಪ ಒಂದೆರಡು ಎರಡೇನೋ 50, 40%, 50% ಐತೆ. ಏನೋ ಒಂದೆರಡು ಚೆನ್ನಾಗಿದಾವ, 70, 80.
ಓಕೆ ಓಕೆ, ಎಲ್ಲಿ ಬರ್ತದೆ ಲೊಕೇಶನ್?
ಇದು ಲಿಂಗ್ಸುಗೂರು.
ಲಿಂಗಸುಗೂರ?
ಲಿಂಗಸುಗೂರು ಬರುತ್ತೆ. ಗಾಡಿ ಇರೋದು ಈಗ ಸುರಪುರಲ್ಲಿ ಬರುತ್ತೆ.
ಸುರಪುರ.
ಹ್ಮ್, ಸುರಪುರ, ಯಾದಗಿರಿ ಡಿಸ್ಟಿಕ್ ಸುರಪುರ.
ಹ್ಞೂ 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 ಎಷ್ಟು ಬರ್ತದೆ ಮೈಲೇಜ್ ಇದು ಗಾಡಿ?
20, 22 ಬರ್ತಾ ಇದೆ.
ಪೆಟ್ರೋಲಾ?
ಹ್ಮ್.
ಎಸ್ ಇದು LPG fitting ಇದೆಯಾ?
LPG ಅಂದ್ರೆ ಅದು ಕಾರ್ಬೊರೇಟರ್ ಇಂಜನ್, ಇದು MPFI engine ಐತೆ, ಅದಕ್ಕೆ LPG ಬರಲ್ಲ.
ಹೌದಾ?
MPFI engine.
Okay, dent scratches ಆ ಥರ ಏನಿಲ್ವಾ?
ಹಾಂ ಸರ್.
ಡೆಂಟು ಕ್ರಾಚಸ್ ಆ ಥರ ಏನಿಲ್ವಾ ಅಂದೆ.
ಈ ಸ್ಕ್ರಾಚಸ್ ಅಂದ್ರೆ ಅವು ಹೊರಗಡೆ ಏನಿಲ್ಲ. ಒಳಗಡೆ ನಾವು ಇದು ಸ್ವಲ್ಪ ಒಳಗ ಅಲ್ಲಿ ಸ್ವಲ್ಪ ಗೀಚ್ ಬಿದ್ದೈತೆ ಸ್ವಲ್ಪ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ರೇಟ್ 1.15 ಹೇಳ್ತಾ ಇದೀವಿ.
1.15.
ಹ್ಮ್.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಅವಾಗ ಗಾಡಿ ಬ್ರೋ, ನಾವು ಅವಾಗ 95 ಕೊಡಮಂತ ನಿನಗೆ ಹಾಕಿದ್ದೆ.
ಹ್ಞೂ ಹ್ಞೂ
ಬಟ್ ಅದು ಏನಾಯ್ತು, ಮತ್ತೆ ನಾವು ಕೊಡಕ್ ಮನ್ಸ್ ಬರ್ಲಿಲ್ಲ. 90ರ ತನಕ ಬಂತು, ನಾವು ಕೊಡಮಂತಿದ್ವಿ, ಬಟ್ ಕೊಡಕ್ ಮನ್ಸ್ ಬರಲ್ಲ. ಅದು ಮತ್ತೆ ಹಂಗೆ ಇಟ್ಕೊಂಡಿದ್ವಲ್ಲ.
ಹಾಂ ಹಾಂ
CC number classes ಜಂಗ್ ಇರ್ತಿತ್ತು, ಅದೊಂದು ಹಾಕ್ಸಿವಿ. ಒಂದು ಒಟ ಹೊರಗಡೆ ಹೊರಗಡೆ ಸಾಮಾನು ಏನೇನೋ ಹಾಕ್ಸಿವಿ. 20,000 ಇಟ್ಕೇಸಿ ಇದ ಗಾಡಿ ಯೂಸ್ ಮಾಡಮ ಅಂತ ಕೇಸಿ ಇಟ್ಕೊಂಡಿದ್ವಿ.
ಎಷ್ಟು ಹೇಳ್ತೀರಿ ಇವಾಗ?
ಮತ್ತೆ ಅಮೌಂಟ್ ಪ್ರಾಬ್ಲಮ್ ಸಲಿಗೆ ಕೊಡಕತ್ತೀವಿ. 1.15 ಕೊಡಮಂತ ಮಾಡಿದ್ವಿ.
1.15 ಕೊಡ್ತೀರಾ?
ಹ್ಮ್.
ಫೈನಲ್ ಇದು?
ಹ್ಮ್, ಫೈನಲ್ ಹೇಳಿ. ಏ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ನೋಡಿ ಕೊಡ್ತೇನೆ.
Thank you.
Okay.